Hi friends, welcome to Kundapura Henmakla lifestyle. ಇತ್ತೀಚಿನ ದಿನಗಳಲ್ಲಿ ತೆಂಗಿನ ಮರ ಹತ್ತಿ ಕಾಯಿ ಹಾಗೂ ಸೀಯಾಳ ತೆಗೆಯುವವರು ವಿರಳರಾಗಿದ್ದಾರೆ. ಈಗ ಯಾಂತ್ರೀಕರಣದ ಪ್ರಭಾವದಿಂದಾಗಿ ತೆಂಗಿನಕಾಯಿ ಕೊಯ್ಯುವ ಯಂತ್ರಗಳು ದೊರಕುತ್ತದೆ. ಈ ಯಂತ್ರದ ಬೆಲೆ ಸುಮಾರು ನಾಲ್ಕು ಸಾವಿರದ ಇನ್ನೂರು. ಇದರಿಂದ ಯಾವ ಮರವನ್ನಾದರೂ ಲೀಲಾಜಾಲವಾಗಿ ಹತ್ತಬಹುದು.
ನಮ್ಮ ಇವತ್ತಿನ ವಿಡಿಯೋದಲ್ಲಿ ಈ ಯಂತ್ರದ ಮೂಲಕ ಹೇಗೆ ಮರವನ್ನು ಹತ್ತಬಹುದು ಎಂದು ತೋರಿಸಲಿದ್ದೇವೆ.
ನಾನು ಹೆಚ್ಚು ಕಮ್ಮಿ
ಹಾ
ಆಗಳಿಕೆ ತಮ್ಮ ದಿಕ್ಕಳೆಲ್ಲ ಅಣ್ಣ ಎಲ್ಲ ಒಂದನೇ ಕ್ಲಾಸ್ ಓದ್ತಿಪ್ಪ, ನಾನು ಆಗಲೇ ಮರ ಹತ್ತು ಬರ್ತೀನಿ.
ಹಾ ಹಾ
ಆಗಲೇ ಒಂದು ಮರ ಹತ್ರ ಹತ್ತು ಪೈಸೆ ಆಗಳಿಗೆ.
ಹಾ
ಈಗ ಕಡೆಗೆ ನಾಲ್ಕಣೆ ಶುರು ಆಯಿತು. ಒಂದು ಹೂವಿನ ಕೊನೆ ತೆಗೆದಾಗ ಆಗಳಿಗೆ ನಾಲ್ಕಣೆ ಕೊಡ್ತಿದ್ದೀರಿ.
ಹಾ
ಆ ಟೈಮಿಗೆ ನಾವು ಕಾಯಿ ತೆಗಿತೀವಿ, ಹೂವಿನ ಕೊನೆ ತೆಗಿತೀವಿ.
ಹಾ
ಈಗೆಲ್ಲ ಬಿಡಿ, ಈಗ ಐವತ್ತು ನೂರು ಎಲ್ಲ ಕೊಡ್ತಾರೆ ಈಗ.
ಹಾ
ಆದ್ರೆ ಈಗ ಕಷ್ಟ ಜಾಸ್ತಿ ಇತ್ತು, ಆಗಲೇ ಹಂಗಲ್ಲ.
ಹಾ
ಅಂದ್ರೆ ಕಾಲೆಲ್ಲ ನೋವು ಶುರು ಆಯ್ತು ನಮ್ದು.
ಹಾ
ಹಂಗಕ್ಕೂ ಈಗ ಮಿಷನ್ ತಗೊಂಡು ಮತ್ತೆಂದ್ರೆ ಹಂಗೆ ಹೊತ್ತು ನಾವು ಬರೀ ಕಾಲಾಗೆ ಹತ್ತೀವಿ.
ಹಾ ಹಾ
ಈಗ ಮಿಷನ್ ತಗೊಂಡ್ರೆ ಕಾಲು ಗಂಟು ನೋವು, ಅದಕ್ಕೋಸ್ಕರ ತಗೊಂಡು ಎಲ್ಲ ಇಲ್ಲ.
ಸರಿ. ಹಾ
ಇದನ್ನು ಈಗ ಇನ್ನೊಂದು ಇಷ್ಟು ತಗೊಂಡು ತಕೊಂಡು ಇದ್ರೊಳಗೆ ಹಾಕ್ತೀವಿ.
ಹ್ಞೂ
ಇದ್ರೊಳಗೆ ಹಾಕಿ ಈ ಕೇಬಲ್ ಇದ್ರೊಳಗೆ ಬರ್ತದೆ, ಇದ್ರೊಳಗೆ ಬರ್ತದೆ,
ಹಾ
ಇದು ಇದ್ರೊಳಗೆ ಬರ್ತದೆ. ಇದು ಈಚೆ ಸೈಡ್
ಹ್ಞೂ ಈಗ
ಕತ್ರಿ. ಈ ಕೇಬಲ್ ಈಚೆಗೆ ಬರ್ತದೆ, ಈ ಕೇಬಲ್ ಈಚೆಗೆ ಹೋಯ್ತು.
ಹಾ
ಇದು ಲೆಫ್ಟ್, ಇದು ಲೆಫ್ಟ್ ಇದಾದ್ಮೇಲೆ ರೈಟ್ ಪಿಕ್ ಮಾಡಿ.
ಹಾ
ಫಸ್ಟಿಗೆ ಅದು.
ಹಾಂ, ಫಸ್ಟಿಗೆ ಲೆಫ್ಟಿಗೆ, ಫಸ್ಟ್ ಲೆಫ್ಟ್ ಅಂದ್ರಿ ಈ ಹ್ಯಾಂಡ್ಲ್ ಉದ್ದೈತಿ, ಇದು ಗಿಡ್ಡೈತಿ.
ಹ್ಞೂ ಹಾಂ ಹಾಂ, ಯಾಕಂದ್ರೆ ಅದು ಫಸ್ಟ್ ಮೇಲೆ
ಹಾ
ಹಾಂ, ಅದು ಕೈಗೆ ಇದು ಹಿಂದಿಂದ ಎಳ್ಕೊಂಬೇಕಲ್ಲ ಕೆಳಗಿಂದ, ಅದಕ್ಕೋಸ್ಕರ.
ಹತ್ತಲ್ಲ. ಹಾಂ ಹಾಂ.
ಹ್ಞೂ.
ಇದು ಕಾಲಿಗೆ ಅಣಿತನ ಬಟ್ಟೆ ಸುತ್ತಕೊಂಡು.
ಅದು ನಾ ಸುತ್ಕೊಂಡ್ರಷ್ಟೇ ಮತ್ತಿದೆ ಬೆಲ್ಟ್ ಕಾಲಿಗೆ ಬೀಳು ತಮ್ಮನೇ ಹೆದರಿಕೆ ಇಲ್ಲ.
ಹ್ಞೂ ಹ್ಞೂ ಹೌದಾ?
ಗ್ರಿಪ್ ಇರತ್ತಂತ.
ಹೌದು, ಫುಲ್ ಗ್ರಿಪ್. ನಿಂತ್ಕೊಳ್ಳಕ್ಕೆ ಎಷ್ಟು ಒಂದು ದಿನ ಬೇಕಾ ನಿಂತ್ಕೊಳ್ಳಕ್ಕೆ ನಿಂತ್ಕೊಂಬ ಹಾಗೆ.
ಈ ರೀತಿಯ ಯಂತ್ರದಿಂದ ಯುವ ಪೀಳಿಗೆ ತೆಂಗಿನಕಾಯಿ ಹಾಗೂ ಸಿಯಾಳ ತೆಗೆಯುವುದರಲ್ಲಿ ಉತ್ಸಾಹ ತೋರಬಹುದು ಎನ್ನುವುದು ನಮ್ಮ ಅನಿಸಿಕೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.